ನಮಸ್ಕಾರ. ಇಂದಿನ ಸಂಚಿಕೆಯಲ್ಲಿ ನಾವು ಮನೆಯಲ್ಲೇ ಹೇಗೆ ನ್ಯಾಚುರಲ್ ಗ್ಲೋ ಮಾಡ್ಕೋಬೋದು, ಹಾಗೆ ಈ Pigmentation, ಮೆಲಾಸ್ಮಾ ಅಥವಾ ಮುಖ ತುಂಬ ಡ್ರೈ ಆಗ್ತಿದೆ ಅಥವಾ ನಂಗೆ ತುಂಬ ಆಯಿಲಿನೆಸ್ ಇದೆ, ನನಗೆ ಒಂದು 40ರಿಂದ 45 ವಯಸ್ಸಾಗ್ತಿದೆ, ಮೆಲಾಸ್ಮಾ ಸ್ಟಾರ್ಟ್ ಆಗ್ತಾ ಇದೆ ಅಥವಾ ಬಂಗು, ನಮ್ಮ 40-45 ವರ್ಷ ಆದಮೇಲೆ ಈ ಮೆನೋಪಾಸ್ ಟೈಮಲ್ಲಿ ಬರುವಂಥ ಬಂಗನ್ನು ಮನೇಲೇ ಹೇಗೆ ತಡೆಗಟ್ಬೋದು ಅಥವಾ ಬರೋಕ್ ಮುಂಚೆನೆ ನಾವು ಏನೆಲ್ಲ ಉಪಯೋಗನ ನಾವು ಮನೇಲಿರುವಂಥ ವಸ್ತುಗಳನ್ನ ಉಪಯೋಗಿಸ್ಕೊಂಡು ಹೇಗೆ ಇದನ್ನ ತಡೆಗಟ್ಬೋದು ಅನ್ನೋದನ್ನ ಈ ಸಂಚಿಕೆಯಲ್ಲಿ ನೋಡ್ತಾ ಹೋಗೋಣ. ಮೊದಲನೇದಾಗಿ ನಮಗೆ ನ್ಯಾಚುರಲ್ ಆಗಿ ಗ್ಲೋ ಬೇಕು, ತುಂಬ ಡಲ್ನೆಸ್ ಕಾಣಿಸ್ತಾ ಇದೆ, ಮುಖದಲ್ಲಿ ಮೊದಲಷ್ಟು ಕಾಂತಿಯುತವಾಗಿಲ್ಲ, ನನ್ನ ಮುಖ ತುಂಬ ಸುಕ್ಕಡ್ತಾ ಇದೆ ಅಥವಾ ನನ್ನ ಮುಖದಲ್ಲಿ ಒಂದು ಒಳ್ಳೆ ಚೆರಿಶ್ ಇಲ್ಲ ಅಂತ ಹೇಳ್ತಾರೆ. ಇದಕ್ಕಾಗಿ ನಾವು ಏನು ಮಾಡ್ಬೋದು ಅಂದರೆ, ಇದಕ್ಕಾಗಿ ವಯಸ್ಸು ಲಿಮಿಟ್ ಏನಿಲ್ಲ, ಬಟ್ ಒಂದು ಕನ್ಸರ್ನ್ ಏನಂದರೆ ಲೆಮನ್ ಎಲ್ರಿಗೂ ಸೆಟ್ ಆಗೋದಿಲ್ಲ. ನಿಂಬೆ ಹಣ್ಣಲ್ಲಿ ಅಸಿಟಿಕ್ ಅಂಶ ಇರುತ್ತೆ ಮತ್ತು ವಿಟಮಿನ್ ಸಿ ಹೇರಳವಾಗಿ ಇರುತ್ತೆ. ಬಟ್ ಇದು ಏನಾಗತ್ತೆ ಅಂದರೆ ತುಂಬ ಸೆನ್ಸಿಟಿವ್ ಸ್ಕಿನ್ ಇರೋರ್ಗೆ ನಾವು ಮುಖದಲ್ಲಿ ಹಚ್ಚಿದ ತಕ್ಷಣ ತುಂಬ ರ್ಯಾಷಸ್ ಸ್ಟಾರ್ಟ್ ಆಗುತ್ತೆ. ಈ ನಿಂಬೆಹಣ್ಣು ಇರ್ಬೋದು ಅಥವಾ ಒಂದು ಟೊಮೆಟೊ ಇರ್ಬೋದು, ಈ ಹುಳಿ ಇರುವಂಥ ಅಂಶನ ಅಂದರೆ ಅಸಿಟಿಕ್ ಇರುವಂಥ ಅಂಶನ ಸೆನ್ಸಿಟಿವ್ ಸ್ಕಿನ್ ಇರೋರು ಹಚ್ಚೋಕ್ಕಾಗಲ್ಲ. ಇದನ್ನ ಹಚ್ಚೋಕ್ ಮುಂಚೆ ಒಂದು ಸ್ವಲ್ಪ ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ. ಮಾಡಿಕೊಂಡು ಇದನ್ನ ನಿಮ್ಗೆ ಏನು ಇರಿಟೇಷನ್ ಕಾಣಿಸ್ಲಿಲ್ಲ, ನನ್ನ ಮುಖದಲ್ಲಿ ಏನು ಉರಿ ಇಲ್ಲ ಅಂತ ಅನ್ನೋರು ಇದನ್ನ ಕಂಟಿನ್ಯೂ ಮಾಡ್ಬೋದು. ಇಲ್ಲ ನಂಗೆ ತುಂಬಾ ಇದು ಉರಿತಾ ಇದೆ ಅಂತ ಅನ್ನೋರು ಇಮಿಡಿಯೇಟ್ ನೀವು ಮುಖನ ವಾಶ್ ಮಾಡ್ಕೋಬೋದು. ಇದಕ್ಕಾಗಿ ನಾವೇನ್ ಮಾಡ್ಬೇಕಂದ್ರೆ ಸ್ವಲ್ಪ ಲೆಮನ್ನ ಸ್ಕ್ವೀಸ್ ಮಾಡ್ಕೋಬೇಕಾಗತ್ತೆ. ಅಂದ್ರೆ ಒಂದು ಸ್ಪೂನಷ್ಟು ನೀವು ಲೆಮನ್ ಜ್ಯೂಸ್ ತಗೊಂಡ್ರೆ ಇದಕ್ಕೆ ಒಂದು ಸ್ಪೂನಷ್ಟು ನೀವು ಗ್ಲಿಸರಿನ್ ತಗೋಬೇಕಾಗತ್ತೆ. ವೆಜಿಟೇಬಲ್ ಗ್ಲಿಸರಿನ್ ಆಲ್ರೆಡಿ ನಮ್ಮ ಮೆಡಿಕಲ್ ಸ್ಟೋರಲ್ಲಿ ಸಿಗತ್ತೆ. ಇದನ್ನ ನಾವು ತಂದಿಟ್ಕೊಂಡು ಒಂದು ಸ್ಪೂನ್ ಲೆಮನ್ಗೆ ಒಂದು ಸ್ಪೂನು ಗ್ಲಿಸರಿನ್ ಹಾಕೋಬೇಕಾಗತ್ತೆ. ಇದಕ್ಕೆ ಒಂದು ಸ್ಪೂನಷ್ಟು ಆಲೋವೆರಾ ಜ್ಯೂಸು ಮತ್ತೆ ಇದಕ್ಕೆ ಹನಿ, ಜೇನುತುಪ್ಪ. ಏನಕ್ಕೆ ಅಂತಂದ್ರೆ ಈ ಒಂದು ಅಸಿಟಿಕ್ ಅಂಶನ ಈ ಒಂದು ಎಲ್ಲ ಸಬ್ಸ್ಟೆನ್ಸ್ ಏನ್ ಮಾಡತ್ತೆ, ಹೀರ್ಕೊಂಡು ನಮ್ಗೆ ಒಂದು ಒಳ್ಳೆ ಹೈಡ್ರೇಷನ್ ಕೊಡುತ್ತೆ. ಇದನ್ನಿಷ್ಟನ್ನು ಮಿಕ್ಸ್ ಮಾಡಿ ನಮ್ಮ ಮುಖಕ್ಕೆ ಮತ್ತೆ ಕೈ ಕಾಲ್ಗೆ ನಿಯಮಿತವಾಗಿ ಹಚ್ತಾ ಬರ್ಬೇಕಾಗತ್ತೆ. ನೀವು ಇದನ್ನ ರಾತ್ರಿ ಮಲ್ಕೊಳ್ಳುವಾಗ ಹಚ್ಕೊಂಡ್ರು ಸರಿನೇ, ಇಲ್ಲ ಅಂದ್ರೆ ನಾವು ಹಚ್ಕೊಂಡಂಗ ಇರಕ್ಕಾಗಲ್ಲ, ತುಂಬಾ ಅಂಟಂಟ ಅನ್ಸ್ತಿದೆ ಅನ್ನೋರು ಇದನ್ನ ನೀವು ವಾಶ್ ಮಾಡಿ ಕ್ಲೀನ್ ಮಾಡ್ಕೋಬಹುದು. ಇದನ್ನ ಒಂದು 20 to 25 minutes ಬಿಡ್ಬೇಕಾಗತ್ತೆ. ಈವನ್ ನಮ್ಮ ಹೆಣ್ಮಕ್ಳಿಗೆ ಈ ಮನೆ ಕೆಲಸ ಮಾಡಿ ಅಥವಾ ಪಾತ್ರೆ ತೊಳೆದು ಅಥವಾ ತುಂಬಾ ಏನಂದ್ರೆ ರಫ್ ಆಗ್ಬಿಟ್ಟಿರತ್ತೆ ಕೈ. ಏನಕ್ಕೆ ರಫ್ ಆಗತ್ತೆ ಅಂದ್ರೆ ನಮ್ಮ ಸ್ಕಿನ್ ಅಲ್ಲಿ ಅವಾಗ ಅವಾಗ ಡೆಡ್ ಸೆಲ್ಸ್ ಬೆಳೀತಾ ಹೋಗುತ್ತೆ. ಯಾವಾಗ ಈ ಡೆಡ್ ಸೆಲ್ಸ್ನ ನಾವು ಹಾಗೆ ಬಿಡ್ತೀವಿ, ನಮ್ಮ ಕೈ ತುಂಬಾ ರಫ್ ಆಗಿ ಕಾಣಿಸುತ್ತೆ. ನಾವು ಕೆಲವ್ರಿಗೆಲ್ಲ ನೋಡ್ಬೋದು, ಕೆಲವ್ರಲ್ಲಿ ಕೈಯಲ್ಲಿ ಸುಕ್ಕೇ ಇರೋದಿಲ್ಲ, ತುಂಬಾ ಚೆನ್ನಾಗಿರುತ್ತೆ, ನನ್ ಕೈ ಯಾಕೆ ಹಾಗಾಗಲ್ಲ ಅಂತ ಕೇಳೋರು ಮೇನ್ ಕಾರಣ ಏನಾಗತ್ತೆ ಅಂದ್ರೆ ಈ ಡೆಡ್ ಸೆಲ್ಸ್. ಯಾವಾಗ ಈ ಡೆಡ್ ಸೆಲ್ಸ್ ನಮ್ ಕೈ ಮೇಲೆ ಕೂತ್ಕೋತಾ ಹೋಗುತ್ತೆ, ಅವಾಗ ನಮ್ ಕೈ ತುಂಬಾ ರಫ್ ಆಗಿ ಕಾಣಿಸುತ್ತೆ, ಮತ್ತೆ ತುಂಬಾ ಟ್ಯಾಂಡ್ ಆಗಿ ಕಾಣಿಸುತ್ತೆ, ತುಂಬಾ ಕಪ್ಪು ಕಾಣಿಸುತ್ತೆ. ಅದಕ್ಕಾಗಿ ಈ ಒಂದು ಮನೆ ಮದ್ದನ್ನ ನೀವು ಕಂಡು ಹಿಡ್ಕೋಬಹುದು. ನಾನು ಆಲ್ರೆಡಿ ಮುಂಚೆನೆ ಹೇಳ್ಕೊಟ್ಟಿದ್ದೀನಿ ಮನೇಲಿ ಹೇಗೆ ಸ್ಕ್ರಬ್ ಮಾಡ್ಬೋದು ಅಂತ.
ಅದೇ ರೀತಿ ಸ್ಕ್ರಬ್ ಮಾಡಿ ಈ ಒಂದು ಲೋಷನ್ನ ನೀವು ಒಂದು ಬಾಟ್ಲಲ್ಲಿ ನಾವು ಸ್ಟೋರ್ ಮಾಡಿ ಇಟ್ಕೋಬೇಕಾಗತ್ತೆ. ಇದು ಕೈಗೆ ಹಚ್ಚೋರು ಒಂದು ಸ್ವಲ್ಪ ರೋಸ್ ವಾಟರ್ ಕೂಡ ನೀವು ಮಿಕ್ಸ್ ಮಾಡ್ಕೋಬೋದು. ಇದೆಲ್ಲ ಮಾಡ್ಕೊಂಡಾಗ ಒಂದು ಸ್ಪ್ರೇ ಬಾಟ್ಲಲ್ಲಿ ಹಾಕ್ಕೊಂಡು ನೀವು ಪ್ರತಿದಿನ ಇದನ್ನ ಮಲಗುವಾಗ ಕೈಯಲ್ಲಿ ಸ್ಪ್ರೇ ಮಾಡಿ, ನಿಮ್ಮ ಹತ್ರ ಮನೇಲಿ ಗ್ಲೌಸ್ ಇದ್ರೆ ಹಾಕೊಳ್ಳಿ, ಇಲ್ಲಾಂದ್ರೆ ಇದು ಆರದ್ಮೇಲೆ ಹಾಗೆ ಬಿಟ್ಬಿಡಿ. ಇದನ್ನ ನೀವು ನಿಯಮಿತವಾಗಿ ಮಾಡ್ತಾ ಬಂದ್ರೆ ವಿತಿನ್ 1 ವೀಕ್ ನಿಮ್ಮ ಕೈಯಲ್ಲಿ ಅಥವಾ ಮುಖದಲ್ಲಿ ಟ್ಯಾನ್ ಎಲ್ಲ ಹೋಗಿ, ಮತ್ತೆ ಆಯಿಲಿ ಸ್ಕಿನ್ ಇರೋರ್ಗಂತೂ ಇದು ತುಂಬಾನೇ ವರದಾನ. ಹೇಗೆ ಅಂದ್ರೆ ನಮ್ಮ ಮುಖದಲ್ಲಿ ತುಂಬಾ ಬೇಗ ಆಯಿಲಿ ಅಂದ್ರೆ ಸೀಬಮ್ ಕ್ರಿಯೇಟ್ ಆಗ್ತಾ ಇರತ್ತೆ. ಅಂಥವ್ರಿಗೆ ಏನಾಗುತ್ತೆ, ತುಂಬಾ ಓಪನ್ ಪೋರ್ಸ್ ಕೂಡ ಆಗ್ಬಿಟ್ಟಿರತ್ತೆ. ಅವ್ರಿಗೆ ಇದನ್ನ ಒಂದು ಈ ಲೆಮನ್ನ ನಾವು ಯೂಸ್ ಮಾಡೋದ್ರಿಂದ ಏನಾಗುತ್ತೆ, ಇದ್ರಲ್ಲಿರುವಂಥ ನ್ಯಾಚುರಲ್ ಅಸಿಟಿಕ್ ಅಂಶ ನಮ್ಮ ಮುಖದಲ್ಲಿ ಸೀಬಮ್ನ ಕಡಿಮೆ ಮಾಡಿ, ಇದು ಆಯಿಲಿನೆಸ್ನ ಕಡಿಮೆ ಮಾಡಿ ಮುಖನ ಯಾವಾಗಲೂ ನಾರ್ಮಲ್ ಆಗಿ ಇರೋದಕ್ಕೆ ಇದು ಹೆಲ್ಪ್ ಆಗುತ್ತೆ. ಸೊ ಇದನ್ನ ಎಲ್ಲರೂ ಒಂದ್ಸಲ ಟ್ರೈ ಮಾಡಿ ನೋಡಿ. ನೋಡಿದ್ರಲ್ಲ ವೀಕ್ಷಕರೇ, ಇಂದಿನ ಸಂಚಿಕೆಯಲ್ಲಿ ಮನೇಲೆ ಹೇಗೆ ನಾವು ನ್ಯಾಚುರಲ್ ಆಗಿ ಗ್ಲೋ ಮಾಡ್ಕೋಬೋದು, ಹಾಗೆ ಮುಖದ ಮತ್ತೆ ಕೈಯಲ್ಲಿ ಇರುವಂಥ ಡೆಡ್ ಸೆಲ್ಸ್ನ ರಿಮೂವ್ ಮಾಡಿ ಹೇಗೆ ನಮಗೆ ಒಂದು ಒಳ್ಳೆ ಗ್ಲೋ ಕೊಡತ್ತೆ ಮತ್ತೆ ಟ್ಯಾನ್ನ ರಿಮೂವ್ ಮಾಡ್ಬೋದು ಅನ್ನೋದನ್ನ ನೋಡಿದ್ವಿ. ಮತ್ತಷ್ಟು ಮಾಹಿತಿಗಳೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.